ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಪ್ರಸನ್ನ ಪಾರ್ವತಿ ಅಂಬಿಕಾ ಸಮೇತ ದಿವ್ಯ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ Shivarajkumar ಅವರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ ಅಂತೇಳಿ ನಮ್ಮ ಶ್ರೀಕಾಂತ್ ಅವ್ರ ಗ್ರೂಪ್ ಎಲ್ಲ ವಿಶೇಷವಾಗಿ ಎಲ್ಲ ಹೆಸರು ಹೇಳಕ್ಕಾಗಲ್ಲ, ಅವ್ರ ಹೆಸರು ಪ್ರಧಾನವಾಗಿ ಹೇಳ್ಬಿಟ್ಟಿದ್ದೀನಿ. ಅದರಿಂದ ನಮ್ಮ ಚಂದ್ರಣ್ಣವರು ಬಹಳ ಪೂರ್ವ ಚನ್ನ ಚನ್ನಣ್ಣ ಅವರು ಬಹಳ ಪೂರ್ವದಿಂದ ಅವರು, ನಾನು ಪುನೀತ್ ರಾಜ್ಕುಮಾರ್ ಅವರ ತೋಟದಲ್ಲಿ ಪ್ರತಿ ಪೌರ್ಣಮಿಗೆ ಹೋಗಿ ನಾವು ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ವಿ ಅಣ್ಣವರಿದ್ದಾಗ. ಆ ಒಂದು ಬಾಂಧವ್ಯ ನಮ್ಗೆ. ಆದ್ರಿಂದ ಅವ್ರು ನಮ್ ಗಂಗಾಧರೇಶ್ವರ ಅಂದ್ರೆ ಬಹಳ ಇಷ್ಟವಾಗಿರುವಂತ ದೇವಸ್ಥಾನ ಅವರಿಗೆ, ರಾಜ್ಕುಮಾರ್ ಅವರಿಗೆ. ಈ ಧ್ವಜಸ್ತಂಭ ಅವರೇ ಮಾಡಿಸ್ಕೊಟ್ಟಿರುವಂತದ್ದು. ಆದ್ರಿಂದ ಆ Shivarajkumar ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಆರೋಗ್ಯ ಕೊಟ್ಟು ಹಲವಾರು ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಗಂಗಾಧರೇಶ್ವರನ ಸಾನ್ನಿಧ್ಯದಲ್ಲಿ ಮಹಾಮೃತ್ಯುಂಜಯ, ಆದಿತ್ಯಾದಿ ನವಗ್ರಹ, ಮಹಾಗಣಪತಿ ಪುರಸ್ತರ ಆಯುಷ್ಯೋಮ ಅವ್ರಿಗೆ ಇನ್ನೂ ಸ್ಥಿರವಾಗಿ ಒಳ್ಳೆ ಆರೋಗ್ಯ ಕೊಡ್ಲಿ ಅಂತೇಳಿ ವಿಶೇಷವಾಗಿ ಆಯುಷ್ಯೋಮ ಮಾಡಿದೀವಿ. ಆ ಗಂಗಾಧರೇಶ್ವರನ ಅನುಗ್ರಹದಲ್ಲಿ ಪರಿಪೂರ್ಣವಾಗಿ ಅವರು ವಿಶೇಷವಾಗಿ ಆರೋಗ್ಯದಲ್ಲಿ ಬಂದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಚಲನಚಿತ್ರಗಳನ್ನ ಮಾಡ್ಲಿ ಅಂತೇಳಿ ಆ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ಕೊಂತ ಇದ್ದೀವಿ. ಹರ ನಮಃ ಪಾರ್ವತಿ ಪತಯೇ.
ಹರ ಹರ ಮಹಾದೇವ.
ಸ್ವಾಹಾ.